ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ, ಕುಂಭರಾಶಿ ಭವಿಷ್ಯವನ್ನ ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗುತ್ತೆ, ಅದರ ಪ್ರಭಾವ ಹೇಗಿರುತ್ತೆ ಅನ್ನುವಂಥ ವಿಚಾರ. ಅದಕ್ಕಿಂತ ಮೊದಲು ಈ ತಿಂಗಳು ಕಾರ್ತಿಕ ಮಾಸ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಐದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೇನೆ ಪುರುಷೋತ್ತಮ ಮಾಸ. ರಾಮ ಪುರುಷರಲ್ಲೇ ಉತ್ತಮ, ಪುರುಷೋತ್ತಮ ರಾಮ ಅಂತೀವಿ ನಾವೆಲ್ಲ. ಉತ್ತಮ ಆಗುವಂಥದ್ದು, ಉತ್ತಮರಾಗಲು ಪುಣ್ಯ ಸಂಪಾದನೆ ಮಾಡಿಕೊಳ್ಳುವಂತಹ ಮಾಸ ಇದು. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಇಬ್ಬರೂ ಕೂಡ ಒಟ್ಟೊಟ್ಟಿಗೆ ಇರ್ತಾರೆ. ಕಾರ್ತಿಕ ಸೋಮವಾರ, ಕಾರ್ತಿಕ ಏಕಾದಶಿ, ಕಾರ್ತಿಕ ಪೌರ್ಣಿಮೆ ದಿನ ಉಪವಾಸ ಮಾಡೋದು ಬಹಳ ಒಳ್ಳೆಯದು. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ, ಬಿಲ್ವ ಪೂಜೆ, ವಿಷ್ಣು ಭಕ್ತರು ವಿಷ್ಣು ಸಹಸ್ರನಾಮವನ್ನ ಪಠಿಸುವುದು ಉತ್ತಮ. ಕಾರ್ತಿಕ ಪೌರ್ಣಿಮೆ ಉಪವಾಸ ಮಾಡಬೇಕು. ಸಾತ್ವಿಕ ಆಹಾರ ಈ ತಿಂಗಳೆಲ್ಲ ನೀವು ಸೇವನೆ ಮಾಡಬೇಕು. ಆಹಾರ ಅಕ್ಕಿ, ಬೆಲ್ಲ, ಹಣ್ಣು, ಹಾಲಿನ ರೂಪದಲ್ಲಿ ಯಾರು ಗಾಯತ್ರಿ ಜಪಗಳನ್ನ ಮಾಡ್ತಾರೋ ಅಂತ ಬ್ರಾಹ್ಮಣನಿಗೆ ದಾನ ಮಾಡೋದ್ರಿಂದ ನಿಮ್ಗೆ ಪೂರ್ಣ ಫಲ ಸಿದ್ಧಿ ಆಗುತ್ತೆ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಒಂದನೇ ತಾರೀಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಮಹಾನವಮಿ, ಆಯುಧ ಪೂಜಾ, ಎರಡು ಹತ್ತು ಮತ್ತೆ ಗಜಾಶ್ವ ಪೂಜಾ ಎಲ್ಲ ಇರುತ್ತೆ. ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ವಿಜಯದಶಮಿ. ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಟ್ ಮಾಡ್ಕೊಳ್ಳಿ. ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ರಥ. ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹಾಸನಾಂಬ ದರ್ಶನ ಆರಂಭ ಆಗುತ್ತೆ. ನೋಟ್ ಮಾಡ್ಕೊಳ್ಳಿ. ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹಗಲು ನೀರು ತುಂಬುವ ಹಬ್ಬ, ರಾತ್ರಿಯಿಂದ ನರಕ ಚತುರ್ದಶಿ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ನರಕ ಚತುರ್ದಶಿ, ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ ಮಾಡುವಂತಹ ದಿನ. ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಬಲೀಂದ್ರ ಪೂಜೆ. ನರಕ ಚತುರ್ದಶಿ ಅಂದ್ರೇನು? ಶ್ರೀಕೃಷ್ಣ ನರಕಾಸುರನನ್ನ ಸಂಹಾರ ಮಾಡಿದ ನೆನಪಿನ ದಿನವೇ ನರಕ ಚತುರ್ದಶಿ. ಈ ನರಕ ಚತುರ್ದಶಿ ದಿನ ಅಭ್ಯಂಜನ ಸ್ನಾನ ಮಾಡಿ ಯಮತರ್ಪಣಗಳನ್ನ ಮಾಡುವಂಥದ್ದು ರೂಢಿಯಲ್ಲಿದೆ. ಧನಲಕ್ಷ್ಮಿ ಪೂಜೆ, ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಫೈನಾನ್ಷಿಯಲ್ ಬೇಕು ಅಂದಾಗ ಸಕಲೈಶ್ವರ್ಯಗಳು ಸಂಪತ್ತಿಗಾಗಿ ಆಶೂಜ ಮಾಸ, ಕೃಷ್ಣ ಅಮಾವಾಸ್ಯೆ ಸಾಯಂಕಾಲದ ವೇಳೆಯಲ್ಲಿ ಈ ಧನಲಕ್ಷ್ಮಿ ಪೂಜೆಯನ್ನ ನೀವು ಮಾಡಬೇಕು. ಇನ್ನು ಬಲೀಂದ್ರ ಪೂಜೆ ಕಾರ್ತೀಕ ಶುಕ್ಲ ಪಾಡ್ಯಮಿಯ ದಿನ, ಸಾಯಾನ್ನ ದಿನ ಬಲೀಂದ್ರ ಪೂಜೆಯನ್ನ ಮಾಡಲಾಗುತ್ತೆ. ಬಲೀಂದ್ರ ಪೂಜೆ ಮಾಡಿ ದೀಪವನ್ನ ಹಚ್ಚಿ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ಲಿ ಅಂತ ಪ್ರಾರ್ಥನೆ ಮಾಡಬೇಕು. ಇಪ್ಪತ್ತೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ದೀಪಾವಳಿ ಹಬ್ಬ.
ಬುಧವಾರ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ನೋಟ್ ಮಾಡ್ಕೊಳ್ಳಿ, ಹಾಸನಾಂಬ ದೇವಾಲಯ ಬಾಗಿಲು ಹಾಕುವಂತಹ ದಿನ ಇದು. ಈ ತಿಂಗಳ ವಿಶೇಷತೆಯನ್ನ ನಾನು ತಿಳಿಸಿದ್ದೀನಿ. ಈಗ ಕುಂಭರಾಶಿ ಜಾತಕರಿಗೆ ಇಷ್ಟು ದಿವಸ ನಿಮಗೆ ಗುರು ಬಲ ಇಲ್ಲ, ಗುರು ಮೂವ್ ಆಗ್ಬಿಡ್ತಾನೆ. ಇಷ್ಟು ದಿವಸ ನಿಮ್ಗೆ ಎಷ್ಟೇ ಮಾನಸಿಕ ಒತ್ತಡ ಆಗ್ಲಿ, ಏನೇ ಪ್ರಾಬ್ಲಮ್ಸ್ ಆದ್ರೂ ಕೂಡ ಗುರು ಪಂಚಮದಲ್ಲಿದ್ದು ಬಲವನ್ನ ಕೊಡ್ತಾ ಇದ್ದ. ಈ ತಿಂಗಳಲ್ಲಿ ಗುರು ಅತಿಚಾರಿ, ಈ ವರ್ಷ ನಿಮ್ಗೆಲ್ಲ ಗೊತ್ತಿದೆ. ಅತಿಚಾರಿ ಯಾರು ನನ್ನ ಚಾನೆಲ್ ನ ಮೊದಲಿಂದ ನೋಡ್ತಾ ಬರ್ತಾ ಇದ್ದೀರಿ, ಅತಿಚಾರಿ ವಿಚಾರ ತಿಳಿಸಿದ್ದೆ. ಭಾರತ ಪಾಕಿಸ್ತಾನದ ಯುದ್ಧ ಆಗಕ್ಕಿಂತ ಮೊದಲೇ ಯುದ್ಧ ಭೀತಿಗಳು, ಮತ್ತೆ ಮಿಡಲ್ ಈಸ್ಟ್ ಅಲ್ಲಿ ಯುದ್ಧ, ಯುರೋಪ್ ಮತ್ತೆ ಯುಕ್ರೇ ಯುರೋಪ್ ಮತ್ತೆ ಯುಕ್ರೇನ್ ಮತ್ತೆ ಇದೆಲ್ಲ ರಷ್ಯಾ ಮತ್ತೆ ಟ್ರೇಡ್ ವಾರ್ ಯು ಎಸ್ ಎದು ಇವೆಲ್ಲ ವಿಷಯಗಳು ನಾನು ಆಗ್ಲೇ ತಿಳಿಸಿದ್ದೀನಿ. ಯಾಕಂದ್ರೆ ಅತಿಚಾರಿ ಅಂದ್ರೆ ಏನು, ಗುರು ಒಂದು ವರ್ಷಕ್ಕೆ ಒಂದೇ ರಾಶಿ ರಾಶಿ ಪರಿವರ್ತನೆ ಆಗ್ಬೇಕು. ಅಂತದ್ರಲ್ಲಿ ಈ ವರ್ಷ ಮೂರು ರಾಶಿಯನ್ನ ಪ್ರವೇಶ ಆಗ್ತಾನೆ. ಗುರು ವೃಷಭ ರಾಶಿ, ಮಿಥುನ್ ರಾಶಿ, ಕರ್ಕಾಟಕ ರಾಶಿ. ಗುರು ರಾಶಿ ಪರಿವರ್ತನೆ ಆಗೋದ್ರಿಂದ ಕುಂಭ ರಾಶಿಯವರಿಗೆ ಗುರುಬಲ ಇರಲ್ಲ. ಹಾಗಾದ್ರೆ ಶುಕ್ರ ಬಲ ಕೊಡ್ತಾನ, ಶುಕ್ರ ನೀಚನಾಗ್ಬಿಡ್ತಾನೆ. ಶುಕ್ರ ನಿಮಗೆ ಯೋಗಕಾರಕ. ಶುಕ್ರ ಈಗ ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಆವಾಗ ಶುಕ್ರ ಖಂಡಿತವಾಗ್ಲೂ ಶುಭ ಫಲವನ್ನ ಕೊಡ್ತಾನೆ ಕುಂಭರಾಶಿ ಜಾತಕರಿಗೆ. ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ವಿವಾಹ ಆಗಿದ್ದರೆ ಪತ್ನಿಯ ಮುಖಾಂತರ ಧನಲಾಭ ಆಗುತ್ತೆ. ನೀವು ಪುರುಷ ಜಾತಕರಾಗಿದ್ರೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಕುಟುಂಬದಿಂದ ಅಥವಾ ಪಾಲುದಾರಿಕೆ ವ್ಯವಹಾರ, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ದುಡ್ಡು ಬರುತ್ತೆ. ಯಾವ್ದಾದ್ರೂ ಒಂದು ಪ್ರೇಮ ಸಂಬಂಧ ಈ ತಿಂಗಳಲ್ಲಿ ಏನಾದ್ರೂ ಬೆಳೆದ್ರೆ ಅದು ಕೊನೆಯವರೆಗೂ ನಿಮ್ದು ಮುಂದುವರಿತಾ ಹೋಗುತ್ತೆ. ಶುಕ್ರ ಗುರುಬಲ ಇಲ್ಲ ಅಂದ್ರೂ ಕೂಡ ಗುರುವಿನಂತೆಯೇ ಶುಭಗ್ರಹನಾದ ಶುಕ್ರ ನಿಮಗೆ ವಿವಾಹ ಸಮಯವನ್ನ ಕೊಡ್ತಾನೆ. ವಿವಾಹ ಆಗಬೇಕಾದ್ರೆ ಬಹಳ ಎಚ್ಚರಿಕೆಯನ್ನ ವಹಿಸಿ, ಇಬ್ಬರ ಜಾತಕಗಳನ್ನ ತೋರಿಸಿ, ಏನಾದ್ರೂ ದೋಷಗಳಿದ್ರೆ ಸುಮ್ನೆ ಕೇಳಿ ತಿಳ್ಕೊಬೇಡಿ, ಅದನ್ನ ಪರಿಹಾರ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮ್ದು ಸೆಕೆಂಡ್ ಹಾಫ್ ಲೈಫ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಅದನ್ನ ನೀವು ಬಹಳ ಹಗುರವಾಗಿ ತಗೊಂಡು ನಿಮ್ ಲೈಫ್ ನ ಸ್ಪಾಯಿಲ್ ಮಾಡ್ಕೋಬಾರ್ದು. ಯಾಕೆಂದ್ರೆ ನೀವು ಓದಿ ವಿದ್ಯಾವಂತರಾಗಿ ವಿವಾಹ ಜೀವನ ಚೆನ್ನಾಗಿಲ್ಲ ಅಂದ್ರೆ ಏನ್ ಪ್ರಯೋಜನ? ಭೂಮಿ ಸ್ವತ್ತನ್ನ ಬೆಳೆ ಬೆಳೆಸ್ತೀರಿ, ಆ ನಿಮ್ಮ ಆಪತ್ತುಗಳು ನಾಶ ಆಗಿ ಅಭಿವೃದ್ಧಿಯಾಗತ್ತೆ. ಭೂಮಿಯನ್ನ ಸಂಗ್ರಹಿಸ್ತೀರಿ, ಉತ್ಕೃಷ್ಟವಾದ ಮನೆಯನ್ನ ಕೊಂಡ್ಕೋಬೇಕು ಅನ್ನುವಂತಹ ಆಸೆ ಇರುತ್ತೆ. ಎಲ್ಲಾ ರೀತಿಯ ಅನುಕೂಲಗಳಾಗತ್ತೆ. ಎಲ್ಲಾ ಆಸೆಗಳು ಕೂಡ ಈಡೇರುವಂತಹ ತಿಂಗಳು ಈ ತಿಂಗಳು ಪ್ರಿಯ ವೀಕ್ಷಕರೇ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ಇದೆಲ್ಲ ಶುಕ್ರ ಶುಭ ಫಲಗಳನ್ನ ಕುಂಭ ರಾಶಿ ಜಾತಕರಿಗೆ ಕೊಡ್ತಾ ಹೋಗ್ತಾನೆ. ಅದೇ ರೀತಿ ಬುಧ ರಾಶಿ ಪರಿವರ್ತನೆ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬುಧ ನಿಮ್ಮ ಜನ್ಮ ರಾಶಿಗೆ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ನವಮ ಭಾವದಲ್ಲಿ ಸಂಚಾರ.
ಬುಧ ನವಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಅನೇಕ ವಿಧವಾದ ಸಮಸ್ಯೆಗಳನ್ನ ಎದುರಿಸ್ ಎದುರಿಸಬೇಕಾಗತ್ತೆ. ಧಾರ್ಮಿಕ ಗ್ರಂಥಗಳನ್ನಾಗ್ಲಿ ದೇವರನ್ನಾಗ್ಲಿ ಅವಮಾನ ಮಾಡಬಾರ್ದು. ಯಾವುದೇ ಪುರೋಹಿತರನ್ನಾಗ್ಲಿ ದೇವಸ್ಥಾನದ ಪೂಜಾರಿಗಳನ್ನಾಗ್ಲಿ ವಯಸ್ಸಾದವ್ರನ್ನ ನೀವು ಅಪಮಾನ ಮಾಡಬಾರ್ದು. ಅದರಿಂದ ದೈವ ಶಾಪ ಉಂಟಾಗುತ್ತೆ. ಉತ್ಪಾದನೆ ಮಾಡಲಾಗದ ಚಟುವಟಿಕೆಯಲ್ಲಿ ಭಾಗಿಯಾಗುವಂಥದ್ದು. ಯಾವುದೇ ಕೆಟ್ಟ ನಡತೆ, ಕೆಟ್ಟ ಜನಗಳ ಸಹವಾಸವನ್ನ ಮಾಡಬೇಡಿ. ಚರ್ಮ ವ್ಯಾಧಿಗಳಿಂದ ಬಳಲ್ತಾ ಇರೋರು ತುಂಬಾ ಎಚ್ಚರವನ್ನ ವಹಿಸಿ ತಮ್ಮ ಜಾತಕಗಳನ್ನ ತೋರಿಸಿ. ಇನ್ನು ಕೆಲವರಿಗೆ ಪಿತ್ತ ವ್ಯತ್ಯಾಸ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಕುಂಭರಾಶಿ ಜಾತಕರಿಗೆ. ಇದೆಲ್ಲ ನಾನು ಹೇಳ್ತಾ ಇರುವಂತದ್ದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕವನ್ನ ನೋಡಿದಾಗ ದಶಾಭುಕ್ತಿ ಇಂಪಾರ್ಟೆಂಟು, ಮತ್ತೆ ನಿಮ್ಮ ಜಾತಕದಲ್ಲಿ ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟು. ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಪರ್ಫೆಕ್ಟ್ ಪ್ರಿಡಿಕ್ಷನ್ ಬರುತ್ತೆ. ಕೆಲವರು ಹೇಳ್ತೀರಾ, ಗುರುಜಿ ನೀವ್ ಹೇಳಿದ ಯಾವ್ದು ಆಗ್ತಾ ಇಲ್ಲ. ಇನ್ನು ಕೆಲವರು ಫೋನ್ ಮಾಡ್ತೀರಾ, ಗುರುಜಿ ನೀವ್ ಹೇಳ್ದಂತೆನೆ ಆಗ್ತಾ ಇದೆ, ಹೋದ್ ತಿಂಗಳೇ ಆಗಿಲ್ಲ, ಈ ತಿಂಗಳಾಗುತ್ತೆ, ನನ್ಗೇನ್ ನಂಬಿಕೆ ಅಂತ ಕೆಲವರೆಲ್ಲ ತಿಳ್ಕೊಂತೀರ. ಅದಕ್ಕೆ ನಿಮ್ಮ ಪರ್ಫೆಕ್ಟ್ ಪ್ರಿಡಿಕ್ಷನ್ ಬೇಕು ಅಂದ್ರೆ ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ. ಇದು ಗೋಚಾರ ಫಲ. ಗೋಚಾರ ಫಲದಂತೆ ಕುಂಭರಾಶಿ ಜಾತಕರಿಗೆ ಬುಧ ಒಂಬತ್ತನೇ ಮನೆಯಲ್ಲಿ ಶುಭ ಫಲಗಳನ್ನ ಕೊಡಲ್ಲ, ಸೂರ್ಯನು ಕೂಡ ಒಂಬತ್ತನೇ ಮನೆಯಲ್ಲಿ ಶುಭ ಫಲಗಳನ್ನ ಕೊಡಲ್ಲ, ಕುಜನು ಕೂಡ ಒಂಬತ್ತನೇ ಮನೆಯಲ್ಲಿ ಶುಭ ಫಲಗಳನ್ನ ತೊಡ ಕೊಡಲ್ಲ. ತಂದೆ ತಾಯಿ ಧಾರ್ಮಿಕ ವ್ಯಕ್ತಿಗಳಿಂದ ಶಾಪ ಶಾಪ ಸಿಗುವ ಸಾಧ್ಯತೆ, ನಿಮ್ಮ ತಂದೆಗೆ ಕಷ್ಟಕಾಲ, ನಿಮಗೆ ಅನಾರೋಗ್ಯ, ಅಪಘಾತಗಳಾಗುವಂತಹ ಸಾಧ್ಯತೆಗಳಿದೆ. ಅನಾವಶ್ಯಕ ವರ್ಗ ಟ್ರಾನ್ಸ್ಫರ್ ಆಗಕ್ಕೆ ಇಷ್ಟನೇ ಇರಲ್ಲ, ಸಡನ್ ಆಗಿ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ, ಅವಾಗ್ಲೂ ಕೂಡ ನಿಮ್ಗೆ ಬೇಜಾರಾಗುತ್ತೆ. ಬಹಳ ಎಚ್ಚರವಾಗಿರಿ. ಸೂರ್ಯ ಒಂಬತ್ತನೇ ಮನೆ ನೀಚನಾಗ್ಬಿಡ್ತಾನೆ, ಸೂರ್ಯನಿಂದನೂ ಕೂಡ ನಿಮ್ಗೆ ಶುಭ ಫಲ ಸಿಗಲ್ಲ. ಸೂರ್ಯ ಸಪ್ತಮಾಧಿಪತಿಯಾಗಿರ್ತಾನೆ. ಪ್ರಯಾಣಗಳಲ್ಲಿ ತೊಂದರೆಗಳು ಉಂಟಾಗುವಂಥದ್ದು, ನೆರೆಹೊರ ಜೊತೆಗೆ ತೊಂದರೆಗಳು ಉಂಟಾಗುವಂಥದ್ದು, ರಕ್ತದ ಒತ್ತಡ ಉಂಟಾಗುವಂಥದ್ದು, ಅಪಮಾನಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಬಹಳ ಎಚ್ಚರ. ಹಾಗಾದ್ರೆ ಕುಂಭರಾಶಿ ಜಾತಕರಿಗೆ ಗುರು ಆರನೇ ಮನೆಗೆ ಹೊಟ್ಟೋಗ್ತಾನೆ, ಗುರು ಬಲ ಇರಲ್ಲ. ಗುರು ಏನು ಅಶುಭ ಫಲಗಳನ್ನ ಕೊಡ್ತಾನೆ ಅಂದ್ರೆ ಅಡ್ಡಿ, ಎಲ್ಲಾ ಕೆಲಸಗಳಲ್ಲಿ ಸೋಲು, ಯಾವ್ದಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷೆಯನ್ನ ಅನುಭವಿಸಿ ನಿಮ್ಮ ಜೀವನದಲ್ಲಿ ತಿದ್ದುಕೊಳ್ಳೋಕೆ ಪಾಠವನ್ನ ಕಲಿಸುವಂತಹ ಸಮಯ. ಅದಕ್ಕೆ ಕುಂಭರಾಶಿ ಜಾತಕರು ಬಹಳ ಎಚ್ಚರಿಕೆಯಾಗಿರ್ಬೇಕು. ಕುಂಭರಾಶಿ ಜಾತಕರು ಈ ತಿಂಗಳಲ್ಲಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು. ನಿಮಗೆ ಶುಭ ಫಲಗಳೇ ಪ್ರಾಪ್ತಿಯಾಗ್ಬೇಕು ಅಂದ್ರೆ ಸಂಧ್ಯಾಕಾಲದಲ್ಲಿ, ಅಂದ್ರೆ ಸೂರ್ಯ ಉದಯ ಅಥವಾ ಸೂರ್ಯ ಅಸ್ತ ಈ ಸಮಯದಲ್ಲಿ ಕೂತು ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡ್ತಾ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸೋದನ್ನ ಮರಿಬೇಡಿ.
ಬೆಳಿಗ್ಗೆ ಸೂರ್ಯೋದಯದಲ್ಲಿ ಸಾಧ್ಯ ಆದಷ್ಟು ಅಶ್ವತ್ಥ ಮರ ವೃಕ್ಷವನ್ನ ಪ್ರದಕ್ಷಿಣೆ ಹಾಕೋದನ್ನು ಕೂಡ ಮರಿಬೇಡಿ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇವೆಲ್ಲ ಪರಿಹಾರ ಮಾಡ್ಕೊಳ್ಳಿ, ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.